ಅಧಿಕಾರಿಗಳ ಹತ್ರ ಮಾತಾಡೋದ ಬನ್ನಿ.
ಸ್ಟ್ರೀಟ್ ವೆಂಡರ್ ಅಂದ್ರೆ ಏನು? ತಳ್ಕೊಂಡು ಹೋಗ್ಬೇಕು, ನಿಲ್ಸ್ಕೊಬೇಕು, ವ್ಯಾಪಾರ ಮಾಡ್ಕೊಬೇಕು, ಹೋಗ್ಬೇಕು, ಇದು ಕೆಲಸ.
ಮೇಡಮ್, ಸ್ಟ್ರೀಟ್ ವೆಂಡರ್ ಅಲ್ಲಿ ಉದಯಗಿರಿಲಿ ನೀವು ತೆಗಿಸ್ತೀರಾ? ಉದಯಗಿರಿಲಿ ತೆಗಿಸ್ತೀರಾ? ನಿಮ್ ಕೈಲಿ ಆಯ್ತದಾ? ನಿಮ್ ಕೈಲಿ ಆಯ್ತದ?
ನಿಮ್ದೇನಿದೆ ಅದನ್ನ ಮಾತ್ರ ನೀವು ಮಾತಾಡಿ.
ಅಧಿಕಾರಿಗಳ ಕೈಲಿ ಆಯ್ತದ ಉದಯಗಿರಿಲಿ ತೆಗ್ಸಕ್ಕೆ? ನಿಮ್ ಕೈಲಿ ಆಯ್ತದ ಹೇಳಿ?
ಒಂದು ವರ್ಷದಿಂದ ಹೇಳ್ತಾ ಇದ್ದೀನಿ, ಯಾರು ಪರ್ಮನೆಂಟ್ ಸ್ಟ್ರಕ್ಚರ್ ಇಟ್ಕೋಬೇಡಿ, ತೆಗಿರಿ ತೆಗಿರಿ ಅಂತ.
ಮೇಡಮ್, ನಾವು ಎತ್ತಿಸ್ಬಿಡುವ ಗಾಡಿನ ಇಷ್ಟೊತ್ತು ಟೈಮ್ ಕೊಡೋರಿ ಮೇಡಮ್, ಹಂಗ ಅಂದ್ಬಿಟ್ಟು ಹೊಡೆದಾಕ್ಬಿಡಲ್ಲ ಮೇಡಮ್.
ನಿನ್ನೆ ಅನ್ವಾನ್ಸ್ ಮಾಡ್ಸಿದೀವ ಇಲ್ವೋ?
ಮೇಡಮ್, ನಮ್ ಹೊಟ್ಟೆ ಜೀವನನ ಅದಲ್ಲ ಮೇಡಮ್.
ಅನ್ವಾನ್ಸ್ ಮಾಡ್ಸಿದೀವ ಇಲ್ವೋ?
ನೀವು ಇವಾಗ ಎಲ್ಲ ಎತ್ಬಿಟ್ಟಿದಾರೆ ಮೇಡಮ್. ನೋಡಿ ಮೇಡಮ್, ಇಲ್ಲ ಗಾಡಿ ಇದೆ, ಇಲ್ಲಿ ಇದೆ, ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ ಮೇಡಮ್.
ಪರ್ಮನೆಂಟ್ ಆಗಿ ಯಾ- ಎಲ್ಲ ಎತ್ತಿಲ್ವಾ? ಈಗ ಅವ್ರು ಅಲ್ಲಿ ಇದ್ದಾರೆ, ವ್ಯಾಪಾರ ಮಾಡ್ತಾ ಇದ್ದಾರೆ, ಟೈಮ್ ಕೊಟ್ಟಿದೀವಿ ಅವ್ರಿಗೆ, ತೆಗಿತಾರೆ.
ಇಷ್ಟೊತ್ತು ಗಂಟ ನನಗೆ ಟೈಮ್ ಕೊಡೋರಿ ಮೇಡಮ್. ಮೇಡಮ್, ಇಲ್ಲಿ ನೋಡಿ ಮೇಡಮ್, ಇವತ್ತಿಂದ ಬಂದಿಲ್ಲ ಮೇಡಮ್. ಹತ್ತು ವಯಸ್ಸಿಂದ ಫುಟ್ಬಾತ್ ಅಲ್ಲಿ ಇದಾರೆ ನಮ್ಗೆ. ಏನ್ ಮೇಡಮ್?
ಅದು ಗುಜ್ರಿ ಬಂದ್ ನಿಂತಿದೆ, ಅಷ್ಟು ದಿನದಿಂದ ನಿಂತಿದೆ.
ಮೇಡಮ್, ಎತ್ಕೊ ಹೋಗಾರ ಮೇಡಮ್. ಇಲ್ಲ ಮೇಡಮ್, ಯಾರಿಗೂ ಹುಷಾರಿರ್ಲಿಲ್ಲ, ನಾನು ಅದಕ್ಕೆ ತೊಂದರೆ ಗಾಡಿ ಹಾಕಿರ್ಲಿಲ್ಲ ಮೇಡಮ್.
ಹಾ,
ಲೈಸೆನ್ಸ್ ಎಲ್ಲ ಇದೆ ಮೇಡಮ್ ನಮ್ಮ ಹತ್ರ, ಸುಮ್ಮನೆ ಮಾಡ್ತಾ ಇಲ್ಲ ಮೇಡಮ್. ನಾವು ಬೇರೆ ಊರಿಂದ ಏನ್ ಬಂದ್ ಮಾಡ್ತಾ ಇಲ್ಲ ಮೇಡಮ್.
ಗಾಡಿ ಎಲ್ಲ ಐತೆ, ತಗೊಬಂದ್ಬಿಡಿ.
ನೀವು ನಮ್ಗೇನ್ ಮೇಡಮ್ ನ್ಯಾಯ ಇವಾಗ?
ನ್ಯಾಯ ಬಂದ್ ಬಂದ್ ಮಾತಾಡಿ.
ಯಾರ ಜೊತೆ ಮಾತಾಡ್ದೆ ಮೇಡಮ್? ನಿಂಗೆ ಹೊಡೆದಾಕ್ಬಿಟ್ರೆ ಮೇಡಮ್.
ಮೈಸೂರು ಸಿಟಿಯಲ್ಲೆಲ್ಲ ಹಿಂಗೆ ಮಾಡಿದೀರಾ?
ಎಲ್ಲ ಐತೆ ಮಾಡಿ. ಲಿಮಿಟ್ಸ್ ಒಂದೇ ಇರೋದು, ಎಲ್ಲಿದೆ?
ಅಲ್ಲ, ಇಡೀ ಮೈಸೂರು ಸಿಟಿಲಿ ಎಲ್ಲ ಅಧಿಕಾರಿಗಳು ಹಿಂಗೆ ಮಾಡ್ತಿದ್ರಾ?
ನೀವು ಹಂಗ ದುಡುಕಿ ಏನು ಮಾಡಬಾರ್ದು ಮೇಡಮ್. ನೀವು ಬಂಡವಾಳ ಹಾಕಕ್ಕೆ ಎಷ್ಟು ಕಷ್ಟ ಬಿದ್ದಿರ್ತೀವಲ್ವಾ?
ಇಲ್ಲ ಇಲ್ಲ ಅಲ್ಲ, ಮೈಸೂರು ಸಿಟಿಲೆಲ್ಲ ಎಲ್ಲ ಎಲ್ಲ ಅಧಿಕಾರಿ ಹಿಂಗೆ ಮಾಡ್ತಿದ್ರಾ ಮೇಡಮ್? ಎಲ್ಲ ಅಧಿಕಾರಿಗಳು ಹಿಂಗೆ ಮಾಡ್ತಿದ್ರಾ ಮೈಸೂರು ಸಿಟಿಲಿ?
ಹೇಳ್ಬೇಕು ಮೇಡಮ್, ನೀವು ಟೈಮ್ ಕೊಡ್ಬೇಕು, ಸಂಜೆ ಒಳಗೆ ತೆಗೀರಿ ಅಂತ ಟೈಮ್ ಕೊಡ್ಬೇಕು.
ಆ
ಅದನ್ನ ಬಿಟ್ಬಿಟ್ಟು ಮೇಡಮ್ ಹಂಗಲ್ಲ ಮೇಡಮ್.
ಒಂದು ವರ್ಷದಿಂದ ಟೈಮ್,
ಮೇಡಮ್
ಈಗ ನೀವು
ಒಂದು ವರ್ಷದಿಂದ ಹೇಳ್ತಾ ಇದ್ದೀನಿ, ಯಾರು ಪರ್ಮನೆಂಟ್ ಸ್ಟ್ರಕ್ಚರ್ ಇಟ್ಕೋಬೇಡಿ, ತೆಗಿರಿ ತೆಗಿರಿ ಅಂತ.
ದಯವಿಟ್ಟು ಮೇಡಮ್, ನಾವು ಎತ್ತಿಸ್ಬಿಡುವ ಗಾಡಿನ ಇಷ್ಟೊತ್ತು ಗಂಟ ಟೈಮ್ ಕೊಡೋರಿ ಮೇಡಮ್, ಹಂಗ ಅಂದ್ಬಿಟ್ಟು ಹೊಡೆದಾಕ್ಬಿಡಲ್ಲ ಮೇಡಮ್.
ನಿನ್ನೆ ಅನ್ವಾನ್ಸ್ ಮಾಡ್ಸಿದೀವ ಇಲ್ವೋ?
ಮೇಡಮ್, ನಮ್ ಹೊಟ್ಟೆ ಜೀವನನ ಅದಲ್ಲ ಮೇಡಮ್.
ಅನ್ವಾನ್ಸ್ ಮಾಡ್ಸಿದೀವ ಇಲ್ವೋ?
ನೀವು ಇವಾಗ ಎಲ್ಲ ಎತ್ಬಿಟ್ಟಿದಾರೆ ಮೇಡಮ್. ನೋಡಿ ಮೇಡಮ್, ಇಲ್ಲ ಗಾಡಿ ಇದೆ, ಇಲ್ಲಿ ಇದೆ, ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ ಮೇಡಮ್.
ಪರ್ಮನೆಂಟ್ ಆಗಿ ಯಾ- ಎಲ್ಲ ಎತ್ತಿಲ್ವಾ? ಈಗ ಅವ್ರು ಅಲ್ಲಿ ಇದ್ದಾರೆ, ವ್ಯಾಪಾರ ಮಾಡ್ತಾ ಇದ್ದಾರೆ, ಟೈಮ್ ಕೊಟ್ಟಿದೀವಿ ಅವ್ರಿಗೆ, ತೆಗಿತಾರೆ.
ಇಷ್ಟೊತ್ತು ಗಂಟ ನನಗೆ ಟೈಮ್ ಕೊಡೋರಿ ಮೇಡಮ್. ಮೇಡಮ್, ಇಲ್ಲಿ ನೋಡಿ ಮೇಡಮ್, ಇವತ್ತಿಂದ ಬಂದಿಲ್ಲ ಮೇಡಮ್. ಹತ್ತು ವಯಸ್ಸಿಂದ ಫುಟ್ಬಾತ್ ಅಲ್ಲಿ ಇದಾರೆ ನಮ್ಗೆ. ಏನ್ ಮೇಡಮ್?
ಅದು ಗುಜ್ರಿ ಬಂದ್ ನಿಂತಿದೆ, ಅಷ್ಟು ದಿನದಿಂದ ನಿಂತಿದೆ.
ಮೇಡಮ್, ಎತ್ಕೊ ಹೋಗಾರ ಮೇಡಮ್. ಇಲ್ಲ ಮೇಡಮ್, ಯಾರಿಗೂ ಹುಷಾರಿರ್ಲಿಲ್ಲ, ನಾನು ಅದಕ್ಕೆ ತೊಂದರೆ ಗಾಡಿ ಹಾಕಿರ್ಲಿಲ್ಲ ಮೇಡಮ್.
ಹಾ,
ಲೈಸೆನ್ಸ್ ಎಲ್ಲ ಇದೆ ಮೇಡಮ್ ನಮ್ಮ ಹತ್ರ, ಸುಮ್ಮನೆ ಮಾಡ್ತಾ ಇಲ್ಲ ಮೇಡಮ್. ನಾವು ಬೇರೆ ಊರಿಂದ ಏನ್ ಬಂದ್ ಮಾಡ್ತಾ ಇಲ್ಲ ಮೇಡಮ್.
ಗಾಡಿ ಎಲ್ಲ ಐತೆ, ತಗೊಬಂದ್ಬಿಡಿ.
ನೀವು ನಮ್ಗೇನ್ ಮೇಡಮ್ ನ್ಯಾಯ ಇವಾಗ?
ನ್ಯಾಯ ಬಂದ್ ಬಂದ್ ಮಾತಾಡಿ.
ಯಾರ ಜೊತೆ ಮಾತಾಡ್ದೆ ಮೇಡಮ್? ನಿಂಗೆ ಹೊಡೆದಾಕ್ಬಿಟ್ರೆ ಮೇಡಮ್.
ವಿಡಿಯೋ ಐತೆ ಬುಡೋಣ, ಹೊಡೆದಾಕಿರೋದು.
ಬೇಕಾದ್ರೆ ಹೊಡೆದಾಕ್ತಾರೆ ಮೇಡಮ್ ಗಾಡಿನ. ಈಗ ಮನೆ ಕಡೆಗೆ ಮನೆ ಹೋಗಿಸ್ಬಿಟ್ಟಿದ್ದೀರ, ಹಂಗಾಯ್ತು ಮೇಡಮ್ ಇವಾಗ.
ಅಧಿಕಾರಿಗಳ ಹತ್ರ ಮಾತಾಡೋದ ಬನ್ನಿ. ಮೇಡಮ್, ಸ್ಟ್ರೀಟ್ ವೆಂಡರ್ ಅಲ್ಲಿ ಉದಯಗಿರಿಲಿ ನೀವು ತೆಗಿಸ್ತೀರಾ? ಉದಯಗಿರಿಲಿ ತೆಗಿಸ್ತೀರಾ? ನಿಮ್ ಕೈಲಿ ಆಯ್ತದಾ? ನಿಮ್ ಕೈಲಿ ಆಯ್ತದ? ಅಧಿಕಾರಿಗಳ ಕೈಲಿ ಆಯ್ತದ ಉದಯಗಿರಿಲಿ ತೆಗ್ಸಕ್ಕೆ? ನಿಮ್ ಕೈಲಿ ಆಯ್ತದ ಹೇಳಿ? ನೀವು ಅಷ್ಟೇ ಮೇಡಮ್, ಬಡವರು ಹೊಟ್ಟೆ ಮೇಲೆ ಹೊಡಿಬೇಡಿ. ಬಡವ್ರ ಮಕ್ಳಿಗೆ ಯಾಕೆ ತೊಂದರೆ ಕೊಡ್ತೀರಾ? ಬನ್ನಿ, ಫ್ಯಾಕ್ಟ್ರಿ ಮುಚ್ಚಿ ಪ್ಲಾಸ್ಟಿಕ್ದು ಆಯ್ತದ ನಿಮ್ ಕೈಲಿ? ಬನ್ನಿ, ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಬನ್ರಿ, ಬನ್ನಿ.
ಪ್ಲಾಸ್ಟಿಕ್ ಕವರು ಮಾಡ್ಬೇಡಿ
ಪ್ಲಾಸ್ಟಿಕ್ ಕವರ್ಗಳು ಫ್ಯಾಕ್ಟ್ರಿ ಮುಚ್ಚ್ರಿ. ಎಷ್ಟು ಇಸ್ಕೊತಿದ್ದೀರಾ ದುಡ್ಡು ಪ್ಲಾಸ್ಟಿಕ್ ಕವರ್ ಅವ್ರ ಹತ್ರ? ಆ ಪ್ಲಾಸ್ಟಿಕ್ ಫ್ಯಾಕ್ಟ್ರಿಗಳು ಮುಚ್ಚಿ ಬನ್ನಿ, ಬನ್ನಿ. ಎಷ್ಟು ಇಸ್ಕೊತಿದ್ದೀರಾ ಕವರ್? ಮೇಡಮ್, ಕವರ್ ಅವೇರ್ನೆಸ್ ಇಲ್ವಾ ನಿಮ್ಗೆ? ನಿಮ್ಗೆ ಇದೇ ಇಲ್ವಾ ಹೇಳಿ?
ನೀವು ಪ್ಲಾಸ್ಟಿಕ್ ಯಾರು ಇಸ್ಕೊತೀರಾ ಅವ್ರ ಹತ್ರ ಮಾತಾಡಿ.
ಫ್ಯಾಕ್ ಫ್ಯಾಕ್ಟ್ ಫ್ಯಾಕ್ಟ್ರಿಗಳನ್ನ ಮುಚ್ಚ್ರಿ. ಫ್ಯಾಕ್ಟ್ರಿಗಳು ಮಾಡ್ತಾರೆ ಸೇಟುಗಳು ಅಷ್ಟೊಂದು ಮಾಡ್ತಾವ್ರು. ಬನ್ನಿ, ತೋರಿಸ್ತೀನಿ ಬನ್ನಿ. ಹಿಡೀರಿ ಅವ್ರಿಗೆ. ದುಡ್ಡು ಎಷ್ಟು ಇಸ್ಕೊತಿದ್ದೀರಾ ಅವ್ರ ಹತ್ರ?
ಯಾರು
ಅವ್ರ ಹತ್ರ ಎಷ್ಟು ಇಸ್ಕೊತಿದ್ದೀರಾ ದುಡ್ಡು? ಬನ್ನಿ.
ಸೇಟುಗಳು ಯಾರ ಹತ್ರ ಏನ್ ಸಮಸ್ಯೆ ಏನು?
ಏನ್ ಹೇಳಿ, ಏನ್ ಸಮಸ್ಯೆ? ಗಾಡಿ ಹೊಡೆದಾಕ್ಬಿಟ್ರಲ್ಲ ಬಡವ್ರ ಮಕ್ಳದು.
ಈಗ
ಅಲ್ಲ, ನೀವು ಅಧಿಕಾರಿ, ನಾ ನಿಮ್ ಹೆಸ್ರೇನ್ರಿ? ನಿಮ್ ಹೆಸ್ರೇನು?
ಕೇಳಿ, ನಿಧಾನಕ್ಕೆ ಮಾತಾಡಿ ನೀವು.
ಹೆಸ್ರು ಹೇಳ್ರಿ ಫಸ್ಟ್, ತಮ್ಮ ಹೆಸ್ರು ಹೇಳ್ರಿ.
ನೀವು ನಿಧಾನಕ್ಕೆ ಮಾತಾಡಿ.
ನಮ್ ಗಾಡಿ ಹೊಡೆದಾಕಿರೋದು ನಾವು ಜೋರಾಗೆ ಮಾತಾಡೋದು.
ಈಗ ನಮ್ಗೆ
ನಿಮ್ಮ ನಿಮ್ ಹೆಸರು ಹೇಳಿ ಫಸ್ಟ್, ನಿಮ್ ಡೆಸ್ಟಿನಿ ಏನು
ರಾಷ್ಟ್ರಪತಿಗಳ ರೂಟ್ ಇದೆ, ಅದರದ್ದೇ ಆದ ಮೇಲಿಂದ
ರೇ? ಹೇಳ್ಬೇಕನ್ರಿ ಅದು. ನೀವು ನೀವು ಅದ್ ಹೇಳ್ಬೇಕು.
ನೀವು ನಿಧಾನಕ್ಕೆ ಮಾತಾಡಿ, ನೀವ್ ಯಾಕೆ ಕೂಗ್ತಿದ್ದೀರಾ?
ನೋಟಿಸ್ ಕೊಟ್ರೇನ್ರಿ ನೀವು ಅವ್ರಿಗೆ? ನೀವ್ ಏನಕ್ಕೆ ನೋಟಿಸ್ ಕೊಟ್ರೆ ಅವ್ರಿಗೆ?
ಫುಟ್ಪಾತದ ಯಾವ್ದು ನೋಟಿಸ್ ಕೊಡಂಗಿಲ್ಲ, ಎನ್ಕ್ರೋಚ್ಮೆಂಟ್ಗಳಿಗೆ ನೋಟಿಸ್ ಕೊಡಂಗಿಲ್ಲ.
ನೋಟಿಸ್ ಕೊಟ್ ಬನ್ನಿ ಉದಯಗಿರಿ. ರೇ, ನಿಮ್ ಹೆಸರು ಹೇಳ್ರಿ ಫಸ್ಟ್. ನಿಮ್ ಹೆಸ್ರೇನ್ರಿ? ನಿಮ್ ಹೆಸ್ರೇನು? ತಮ್ ತಮ್ಮ ಹೆಸರು?
ಇನ್ನು ಏನು ಅಂತ ಮಾತಾಡಬಾರ್ದು.
ನೀವ್ ನಿಮ್ ತಮ್ಮ ಹೆಸ್ರೇನು ಸಾರ್?
ಹೇಳ್ತೀವಿ ಹೇಳ್ತೀವಿ ಆಮೇಲೆ ಹೇಳ್ತೀವಿ.
ಹೇಳಿ ಬನ್ನಿ, ಉದಯಗಿರಿ ತೆರವು ಮಾಡಿಸಿ.
ಆಫೀಸಿಗೆ ಬನ್ನಿ ಮಾತಾಡೋಣ.
ಉದಯಗಿರಿಗೆ ಬಂದು ತೆರವು ಮಾಡಿಸ್ರಿ.
ಆಯ್ತು, ಅದೇ ಅದನ್ನ ಆಫೀಸಿಗೆ ಬಂದು ಅದನ್ನೇ ಹೇಳಿ.
ಆಫೀಸ್ಗೆ ಯಾಕ್ರಿ ಬಂದಿರೋದು? ನಾವ್ ಎಂಟತ್ತು ವರ್ಷದಿಂದ ಇಲ್ಲಿ ಜೀವನ ಮಾಡ್ತಾ ಇದೀವಿ ರೀ.
ಇದು ಉದಯ್ ಇದು ಉದಯಗಿರಿ ಲಿಮಿಟ್ ಬರಲ್ಲ ಇದು, ಅಲ್ವಾ?
ನಾವ್ ಎಂಟತ್ತು ವರ್ಷದಿಂದ ಇಲ್ಲಿ ಜೀವನ ಮಾಡ್ತಾ ಇದೀವಿ.
ಲಿಮಿಟ್ ಬರ್ತಿರೋದು.
ಏಕ್ದಮ್ ಬಂದ್ ಹೊಡೆದಾಕ್ಬಿಟ್ರೆ ಏನ್ ಏನು?
ಏಕ್ದಮ್ ಹೊಡೆದಾಕಿಲ್ಲ, ಮೇಲ್ನವ್ರು ಆದೇಶ ಮಾಡಿದ್ರೆ
ಏ, ಇವ್ರು ಯಾರಂತಾನೆ ಗೊತ್ತಿಲ್ಲ, ಏನಂತ ಮಾತಾಡ್ತಾ ಇದ್ದೀರಾ?
ನೀವ್ ನೀವ್ ನಿಮ್ ಹೆಸ್ರೇನ್ರಿ ಫಸ್ಟ್ ಹೇಳ್ರಿ ನಿಮ್ ಹೆಸ್ರು.
ಯಾರು ಇವ್ರು ಯಾರಂತಾನೆ ಗೊತ್ತಿಲ್ಲ.
ನೀವ್ ಯಾರು ನೀವು?
ಹೆಲ್ತ್ ಇನ್ಸ್ಪೆಕ್ಟರ್ ನಾವು, health inspector
ಆ health inspector.
inspector ಏನು I D card ಇಲ್ಲ, ಏನಿಲ್ಲ, ಏನಿಲ್ಲ.
I D card ಎಲ್ಲಿ ನಿಮ್ದು?
ನಾನು ಒಂದು ಹಾಕಿ ಟಾಕಿ ಹಾಕೊಂಡ್ಬಿಟ್ರೆ ನನ್ನ ಇನ್ಸ್ಪೆಕ್ಟರ್ ಅಂತಾನೆ ಅಲ್ಲ.
ತಗೊಬನ್ನಿ, ವಾಕಿ ಟಾಕಿ ತಗೊಬನ್ನಿ, ಸರ್ಕಾರ ಕೊಡ್ತಾ ನೋಡ.
ವಾಕಿ ಟಾಕಿನ ವಾಕಿ ಟಾಕಿ ಮೊಬೈಲ್
ರೇ ಉದಯಗಿರಿ ಹೆಲ್ತ್ ಇನ್ಸ್ಪೆಕ್ಟರ್,
ವಾಕಿ ಟಾಕಿ ಒಂದ್ ನಿಮಿಷ, ವಾಕಿ
ಕ್ಯಾಮ್ರಾ ಎಲ್ಲ ಇದ್ರಲ್ಲೇ ಐತೆ.
ತಮ್ಮ ಹೆಸರು ಹೆಲ್ತ್ ಇನ್ಸ್ಪೆಕ್ಟ್ರೆ.
ಟಾಕಿ ತಗೊಬನ್ರಿ ನೋಡೋಣ, ತಗೊಬನ್ರಿ ನೋಡೋಣ.
ಬನ್ರಿ ಉದಯಗಿರಿಲಿ ಮಾಡಿಸ್ರಿ.
ಸರ್ಕಾರ ಅಲ್ಲ, ಸರ್ಕಾರ ಕೊಡ್ತಾ ನೋಡೋಣ, ತಗೊಬನ್ನಿ.
ಒಂದು I D card ಹಾಕೊಂಡು ಸರ್,
ರೇ
ಸರ್ಕಾರ ಕೊಡ್ತಾ ನೋಡೋಣ, ತಗೊಬನ್ನಿ.
ಒಂದ್ I D card ಹಾಕೊಂಡು ನೋಡಪ್ಪ ನಾನು ಇಂಥವ್ರು ಅಂತ ಹೇಳಿದ್ರೆ ನಮ್ಗೂ ಅರ್ಥ ಆಗುತ್ತೆ.
ಮತ್ತೆ ಏನ್ರಿ ಏನ್ರಿ ಯಜಮಾನ್ರೆ, ಒಂದ್ ವಾಕಿ ಟಾಕಿ ತಗೊಬರ್ರಿ ನೋಡೋದು ಅಷ್ಟು ಸುಲಭ ತರ್ಬೋದೇನ್ರಿ?
ಏ ಬೇರೆ ಮಾತ್ ಬೇಡ
ಏನ್
ರೋಡಲ್ಲಿ
ಸಾರ್.
ಮಾತಾಡ್ತಿದ್ದೀರ ನೀವು?
ಇಟ್ಕೊಂಡವ್ರೆ, ಒಂದ್ ಹೆಂಗ್ಸ್ ಇಟ್ಕೊಂಡವ್ರೆ ವಾಕಿ ಟಾಕಿ.
ಇರಿ ಇರಿ.
ವಾಕಿ ಟಾಕಿ ಹೆಂಗ್ಸಲ್ರಿ ಅವ್ರು, ಅಧಿಕಾರಿ ಕಣ್ರಿ ಅವರು, ಅಧಿಕಾರಿ ಅವರು.
ನೀವು ನೋಡಿ ಒಳಗಡೆ ಇಟ್ಕೊಂಡವ್ರೆ ಹೆಂಗ್ ಒಂದ್ ಹೆಂಗ್ಸು. ನೀವು ರೋಡಲ್ಲಿ ಇಟ್ಕೊಂಡು ಒಂದ್ I D card ಹಾಕೊಂಡಿಲ್ಲ, ಏನಿಲ್ಲ, ಇದನ್ನ ಮಾತಾಡ್ತಾ ಇದ್ದೀರ ನೀವು.
ಹೆಂಗ್ಸು ಅಂದ್ರೆ ಸರ್ಕಾರ ಎಲ್ರಿಗೂ ಕೆಲಸ ಕೊಡುತ್ತೆ, ಗಂಡಸರಿಗೂ ಕೊಡುತ್ತೆ, ಹೆಂಗಸರಿಗೂ ಕೊಡುತ್ತೆ ಕೆಲಸನ.
ರೇ
ಒಂದ್ ನಿಮಿಷ ಮಾತಾಡ್ತೀನಿ, ನಾನು
ಕೂಗಾಡೋದ್ರಿಂದ ಪರಿಹಾರ ಆಗಲ್ಲ.
ಹೇಳಿ ಹೇಳಿ
ಮಾತಾಡ್ತೀನಿ, ಹೇಳ್ತೀನಿ, ನಾನು ಮಾತಾಡ್ತೀನಿ.
ಪರಿಹಾರ ಆಫೀಸರ್ ಹತ್ರ ಏನೈತೆ
ಒಂದ್ ನಿಮಿಷ ಸ್ಟಾಪ್ ಮಾಡಿ, ಒಂದ್ ನಿಮಿಷ ಸ್ಟಾಪ್ ಮಾಡಿ,
ಹೇಳಿ ಹೇಳಿ, ಏನ್ ವಿಚಾರ ಹೇಳಿ, ಏನ್
ದುಡ್ಡು
ಮಾತಾಡ್ತೀನಿ, ನಿಮ್ ಜೊತೆ
ವಿಚಾರ
ಮೂರ್ ದಿನದಿಂದ ಹೇಳೋರೆ
ಮಾತಾಡ್ತೀನಿ, ನಾನು
ಹೇಳಿ ಹೇಳಿ ಹೇಳಿ
ಕಣ್ರಿ.
ಹೇಳ್ತೀನಿ, ನನ್ನ ಪರಿಚಯ ಹೇಳ್ತೀನಿ, ಹೇಳ್ತೀನಿ.
ಹೇಳಿ ಹೇಳಿ, ತಮ್ಮ ಹೆಸರು ಹೇಳಿ, ತಮ್ಮ ಹೆಸರೇನ್ ಹೇಳಿ ಸಾರ್, ತಮ್ಮ ಹೆಸರು ಹೇಳಿ.
ಒಂದ್ ನಿಮಿಷ ಸ್ಟಾಪ್ ಮಾಡಿ, ಹೇಳ್ತೀನಿ. ಒಂದ್ ನಿಮಿಷ ಹೇಳ್ತೀನಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ನಾನು ಹೇಳ್ತೀನಿ.
ಏನು ಏಕ್ದಮ್ ಹೊಡೆದಾಕಿದ್ರಿ?
ನವೀನ್, ನವೀನ್, ನವೀನ್ ಮಾತಾಡ್ತೀನಿ, ಇರಿ ಇರಿ ನವೀನ್,
ರಾಷ್ಟ್ರಪತಿಗಳು ಬರ್ತಾರೆ, ನಿಮ್ಗೆ ಅದು ನಾವು ಕಾಯ್ಕೊಂಡು
ಏನಕ್ಕೆ ಹೊಡೆದಾಕಿದ್ರಿ?
ಒಂದ್ ನಿಮಿಷ, ಒಂದ್ ನಿಮಿಷ ನವೀನ್, ಒಂದ್ ನಿಮಿಷ ನಿಂತ್ಕೊಳ್ಳಿ, ಒಂದ್ ನಿಮಿಷ ನನ್ನ ಹೆಸರು ಹೇಳ್ತೀನಿ ಫಸ್ಟ್.
ತಮ್ಮ ಹೆಸರು ತಮ್ಮ ಹೆಸರೇನ್ ಹೇಳಿ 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 ಹೇಳಿ.
ಒಂದ್ ನಿಮಿಷ, ಒಂದ್ ನಿಮಿಷ ಸ್ಟಾಪ್ ಮಾಡಿ, ಒಂದ್ ನಿಮಿಷ ಸ್ಟಾಪ್ ಮಾಡಿ.
ಸ್ಟಾಪ್ ಏನಕ್ಕೆ ಮಾಡೋದು ಹೇಳಿ?
ಏನ್ ವಿಚಾರ ವಿಚಾರ ನಿಮ್ಮ ಹಂಗಾರೆ ನಿಮ್ ಜೊತೆ ಒಂದ್ ನಿಮಿಷ ವಿಚಾರ ಮಾತಾಡ್ತಾ ಇದೀವಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಸ್ಟಾಪ್ ಮಾಡಿ, ಮಾತಾಡ್ತೀನಿ.
ವಿಡಿಯೋ ಮಾಡಿ ಅಣ್ಣ. ಹಾ ಹಾ ಹೇಳಿ.